ಭಾರತದ ಸಂಸ್ಕೃತಿಯನ್ನ ಯುವಕರು ಅಳವಡಿಸಿಕೊಳ್ಳಿ: ಮಿಥುನ್ ಪಾಟೀಲ್. ಗ್ರಾಮಸ್ಥರ ಸಹಕಾರದಿಂದ ಮಾತ್ರ ಇಂತಹ ಸಮಾಜ ಕಾರ್ಯಗಳು ನಡೆಯಲು ಸಾಧ್ಯ. ಭಾರತ ಹಾಗೂ ನಾಡಿನ ಸಂಸ್ಕೃತಿಯನ್ನ ಇಂದಿನ ಯುವಕರು ಅಳವಡಿಸಿಕೊಳ್ಳಬೇಕು. ಶಿಕ್ಷಣಕ್ಕೆ ಒತ್ತು ಕೊಟ್ಟು ಮಕ್ಕಳಿಗೆ ಶಿಕ್ಷಣ ನೀಡುವುದು ತಂದೆ ತಾಯಿಗಳ ಕರ್ತವ್ಯ ಎಂದು ಪುರಸಭೆ ಉಪಾಧ್ಯಕ್ಷ ಮಿಥುನ್ ಪಾಟೀಲ್ ಹೇಳಿದರು. ರೋಣ ತಾಲೂಕಿನ ಜಕ್ಲಿ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದಲ್ಲಿ ಶ್ರೀ ಕೆಂಚಮ್ಮ ಮತ್ತು ಮರಿಯಮ್ಮ ದೇವಿ ನೂತನ ದೇವಸ್ಥಾನದ ಉದ್ಘಾಟನೆ ಹಾಗೂ ಕಳಸಾರೋಹಣ ಮತ್ತು ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಆಕಾಶವಾಣಿ ಕಲಾವಿದರು ಸೋಮಯ್ಯ ದೊಡ್ಮನಿ ಮಾತನಾಡಿ, ಪ್ರತಿಯೊಬ್ಬರ ಮನಸ್ಸು ಶುದ್ಧವಾಗಿರಬೇಕು. ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳಿಗೆ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ನೀಡಬೇಕು. ಎಲ್ಲ ಒಂದೇ ಎಂಬ ಭಾವನೆ ಬಂದಾಗ ಮಾತ್ರ ಸಮಾನತೆಯಿಂದ ಇರಲು ಸಾಧ್ಯ. ಯುವಕರು ತಂದೆ ತಾಯಿಯನ್ನ ಗೌರವಿಸಬೇಕು. ಒಬ್ಬ ಪುರುಷನ ಹಿಂದೆ ಮಹಿಳೆಯ ಪಾತ್ರ ಬಹಳ ಅಗತ್ಯ. ದಿನನಿತ್ಯ ತಾಯಿಯನ್ನ ನಮಿಸಬೇಕು. ಎಲ್ಲರೂ ಸಹಬಾಳ್ವೆಯಿಂದ ಬಾಳಬೇಕು ಎಂದು ಮಾತನಾಡಿದರು. ಮರುಳಸಿದ್ದೇಶ್ವರ ಪುಣ್ಯಾಶ್ರಮದ ಶಿವಶರಣ ಗದ್ದಿಗೆಪ್ಪಜಾನ್ ಅವರು ಮಾತನಾಡಿ, ಮಾನವ ಧರ್ಮ ದೊಡ್ಡದು. ಯುವಕರು ಉತ್ತಮ ರೀತಿಯಲ್ಲಿ ಧರ್ಮದ ಹಾದಿಯಲ್ಲಿ ಬದುಕಬೇಕು. ಶಿಕ್ಷಣಕ್ಕೆ ಒತ್ತು ನೀಡುವುದರ ಮೂಲಕ ಗುರು ಹಿರಿಯರಿಗೆ ಗೌರವ ನೀಡಬೇಕು. ಸಮಾಜದಲ್ಲಿ ಯಾರೂ ದೊಡ್ಡವರಲ್ಲ. ಸಂಸ್ಕಾರಯುತ ಹಾಗೂ ಪ್ರಜ್ಞೆಯಿಂದ ಬಾಳಿ ಯುವಕರು ತಂದೆ ತಾಯಿಯ ಭೂಮಿಗೆ ಭಾರವಾಗಿ ಬದುಕಬೇಡಿ ಎಂದು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮರುಳಸಿದ್ದೇಶ್ವರ ಮಠದ ಮರುಳಸಿದ್ದೇಶ್ವರ ಮಹಾಸ್ವಾಮಿಗಳು, ಅರ್ಚಕರು ಮುತ್ತಪ್ಪ ಪೂಜಾರ್ ವಹಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ಯಲ್ಲಪ್ಪ ಮಾದರ್, ಅಶೋಕ ಕಡಗದ್, ಶರಣಪ್ಪ ಬೂದಿಹಾಳ್, ಶಿವನಾಗಪ್ಪ ದೊಡ್ಮೇಟಿ, ಅನಿಲ್ ಕುಮಾರ್ ಹೊಸ್ಮನಿ, ಶೇಖಪ್ಪ ಮಾರನ್ಬಸರಿ, ಬಸವರಾಜ್ ರಂಗಣ್ಣವರ್, ಯಮನೂರ್ ಸಾಬ್ ನದಾಫ್, ಗಂಗವ್ವ ಜಂಗಣ್ಣವರ್, ಪುಂಡಪ್ಪ ಮಡಿವಾಳರ್, ಚನ್ನಬಸಪ್ಪ ಸೂಡಿ, ಸುರೇಶ್ ರಂಜಾನ್ ಸಾಬ್ ಕಳ್ಳಿಗುಡಿ, ಫಕೀರಪ್ಪ ಮಾದರ್, ಅಂದಪ್ಪ ಮಾದರ್, ಅಶೋಕ ಮಾದರ್, ಯಲ್ಲಪ್ಪ ಮಾದರ್, ಅಂದಪ್ಪ ಮಾದರ್, ಹನುಮಂತಪ್ಪ ಮಾದರ್ ಸೇರಿದಂತೆ ಗುರು ಹಿರಿಯರು ಹಾಗೂ ಯುವಕರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಹಳೆ ಗುಡಿ ಮತ್ತೊಳ್ಳಿ ಅದು ಮತ್ ಮರುನಾಮಕವಾಗಿ ಇವತ್ತು ಆ ಭವ್ಯವಾದಂತ ಒಂದು ಗುಡಿಯನ್ನ ಇವತ್ತು ಪರಿಪೂರ್ಣವಾಗಿ ಎಲ್ಲ ನಿಮಿತ್ತವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸಿ ಇವತ್ತು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಬಹಳ ಭಕ್ತಿಯ ಕೆಲಸ ಇದೆ. ಅದರಲ್ಲಿ ಈ ಒಂದು ಕೆಂಚಮ್ಮ ದೇವಿ ಹಾಗೂ ಮರಿಯಮ್ಮ ದೇವಿಯ ಈ ಒಂದು ಗುಡಿ ಬಹಳ ಇಲ್ಲಿರ್ತಕ್ಕಂಥ ಎಲ್ಲ ಎಲ್ಲ ಹಿರಿಯರು, ತಾಯಂದಿರು, ಯುವಕರು ಯಾವಾಗಲೂ ಕೂಡ ಯಾವುದೇ ಕೆಲಸ ಕಾರ್ಯಗಳಾಗ್ಲಿ, ಸಮಾಜದ ಕೆಲಸ ಕಾರ್ಯಗಳಾಗ್ಲಿ, ಆ ತಾಯಿಯ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಅನೇಕ ಹಲವಾರು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಕ್ಕಂಥ ಒಂದು ನಮ್ಮ ಸಂಪ್ರದಾಯ.
ಆ ಸಂಪ್ರದಾಯ ನಿಮಿತ್ತವಾಗಿ ಬಹಳ ವರ್ಷ ಅದು ಸ್ವಲ್ಪ ಎಲ್ಲ ಇದ್ದಾಗ, ಹಳೇದಾಗಿದ್ದಾಗ ಎಲ್ಲರೂ ಸೇರಿ ಸಹಕಾರವನ್ನ ಮಾಡ್ಕೊಂಡು ಬಂದು ಇವತ್ತೆಲ್ಲ ಪರಿಪೂರ್ಣವಾಗಿ ಏನ್ ಮುಖ್ಯವಾಗಿ ಈಗಾಗಲೇ ಗುಡಿ ನಿರ್ಮಾಣವಾಗಿ ಮತ್ತೊಂದು 2-3 ವರ್ಷ ಆಗಿತ್ತು. ಅದಕ್ಕಿನ್ನ ಕಳಸಾರೋಹಣ ಆಗಿದ್ದಿಲ್ಲ, ಗೋಪುರ ಆಗಿದ್ದಿಲ್ಲ. ಗುಡಿ ಮುಖ್ಯವಾಗಿ ಅಂತಂದ್ರೆ ಯಾವಾಗ ಗೋಪುರ ಕಳಸಾರೋಹಣ ಆದಾಗ ನಿಜವಾಗ್ಲೂ ಅದಕ್ಕೆಲ್ಲ ಇರುವ ಒಂದು ಆ ನಮ್ಮೆಲ್ಲ ಭಕ್ತರಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತಂದ್ರೆ ಅದೊಂದು ಪರಿಪೂರ್ಣ ಆಗಿ ದೇವಿಗೆ ಒಂದು ಆರಾಮ ಕುಂದಿರ್ಸಿ ಇದು ಮಾಡ್ದಾರಂತಂದ್ರೆ ಮುಂದೆ ಏನ್ ಗೋಪುರ ಕಟ್ಟಿ ಏನ್ ಕಳಸಾರೋಹಣ ಮಾಡ್ತೀವಲ್ಲ, ಅದು ಗುಡಿ ಸಂಪೂರ್ಣವಾಗಿ ಪರಿಪೂರ್ಣ ಆಗಿ ಕೆಲಸ ಆಗಿದ್ದನ್ನು ನಮ್ಗೊಂದು ಒಂದು ಆತ್ಮ ಒಂದು ನಂಬಿಕೆ ಇರ್ತೈತಿ.